ಭೂಮಿ ಮೇಲಿನ ಸ್ವರ್ಗ ಅಂತೆಲ್ಲ ಕರೀತಾರೆ, ಅಲ್ಲಿಗೆ ಹೋಗಿ ನೋಡ್ಕೊ ಬರೋಣ ಅಂದವರಿಗೆ ನೀವು ನರ್ಕ ತೋರಿಸಿದ್ರಿ, ಅನುಭವಿಸಿ. ಈಗ Operation Sindoor ಹೆಸರಲ್ಲಿ ಸೇನೆ ಕಾರ್ಯಾಚರಣೆಯನ್ನ ಆರಂಭ ಮಾಡ್ತು, ಯಶಸ್ವಿಯಾಗಿ ಮುಗಿಸಿದೆ. ಸೇನೆಯ ಹೆಸರಲ್ಲಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಇದು ಕಣ್ರಿ ನಮ್ಮ ಸಂಸ್ಕೃತಿ. ಮುಜರಾಯಿ ಇಲಾಖೆ ವ್ಯಾಪ್ತಿಯ ದೇಗುಲಗಳಲ್ಲಿ ವಿಶೇಷವಾದಂತಹ ಪೂಜೆಯ ಪುನಸ್ಕಾರವನ್ನ ಮಾಡ್ತಾ ಇದ್ದಾರೆ. ವಿಶೇಷ ಪೂಜೆ ಸಲ್ಲಿಸುವಂತೆ ಮುಜರಾಯಿ ಸಚಿವ ಸೂಚನೆಯನ್ನ ಕೊಟ್ಟಿದ್ದಾರೆ. ಎಸ್, ಎಲ್ಲರೂ ಒಕ್ಕೊರಲಿನಿಂದ ಸಪೋರ್ಟ್ ಮಾಡಿದ್ದಾರೆ. ಸೇನೆಗೆ ಮತ್ತಷ್ಟು ಶಕ್ತಿಯನ್ನ ಕರುಣಿಸ್ಲಿ ಅಂತ ಪ್ರಾರ್ಥನೆ ಸಲ್ಲಿಸಬೇಕು, ಜೊತೆಗೆ ಒಂದು ಸ್ಪೆಷಲ್ ಪೂಜೆ ಹೋಗ್ಬೇಕು ದೇವರಿಗೆ ಹೀಗಂತ ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿ ಆದೇಶವನ್ನ ಹೊರಡಿಸಿದ್ದಾರೆ. ಎಸ್, ಒಪ್ತೀವಿ, ಹಿಂಗಿರ್ಬೇಕು, ಎಲ್ರು ಒಟ್ಟಾಗಿ ಹೋಗ್ಬೇಕು. ಪೂಜೆ ಮಾಡಿದ ತಕ್ಷಣ ಏನೋ ಆಗ್ಬಿಡುತ್ತೆ, ಆಗಲ್ಲ, ಹಂಗಲ್ಲ. ಇದರ ಅರ್ಥ ನಾವು ಪ್ರತೀಕಾರಕ್ಕೆ ರೆಡಿ ಇದ್ದೀವಿ ಮತ್ತು ಇಂತಹ ನಿರ್ಧಾರಗಳಲ್ಲಿ ಒಗ್ಗಟ್ಟಾಗಿರ್ತೀವಿ. ಯಾವ ಪಕ್ಷವೂ ಮುಖ್ಯ ಅಲ್ಲ ನಮಗೆ, ನಮಗೆ ನಮ್ಮ ದೇಶ ಮುಖ್ಯ, ದೇಶದ ನಾಗರಿಕರು ಮುಖ್ಯ, ದೇಶದ ಸೇನೆ ಮುಖ್ಯ ಅಂತ ತೋರಿಸುವ ಒಂದು ಸೂಚನೆ ಇದು, ಸೂಚ್ಯಾಂಕ, ಇಂಡಿಕೇಶನ್. ಸೇನೆಗೆ ಮತ್ತಷ್ಟು ಶಕ್ತಿ ಕರುಣಿಸ್ಲಿ ಅಂತ ಪ್ರಾರ್ಥನೆ ಸಲ್ಲಿಸಿ ಒಂದು ಸ್ಪೆಷಲ್ ಪೂಜೆಯನ್ನ ದೇವರಿಗೆ ಮಾಡಿ ಅಂತ ಎಲ್ಲ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಿಗೆ ಆದೇಶವನ್ನ ಹೊರಡಿಸಿದ್ದಾರೆ. Good, very good. Actually Siddaramaiah ಅವ್ರನ್ನ ಗಮನಿಸಿದ್ರೆ ಇವತ್ತು ಸುದ್ದಿಗೋಷ್ಠಿ ಆಗ್ಬೇಕಾದ್ರೆ ನಾನು ಫಸ್ಟಿಗೆ ಅದೇ ಹೇಳ್ದೆ, ಸಿದ್ದರಾಮಯ್ಯ ಅವರ ಹಣೆಯಲ್ಲಿ ಕುಂಕುಮ ಬಂದ್ಬಿಟ್ಟಿದೆ ಅಂದ್ರೆ ಏನ್ ಹೇಳಕ್ ಹೊರಟಿದ್ದಾರೆ ಸಿದ್ದರಾಮಯ್ಯ ಅವರು, ನಾವು ಒಪ್ತೀವಿ ಇದನ್ನ ಅಂತ. ಇದೇ ಆಗ್ಬೇಕಾಗಿರೋದು, ಬಿಜೆಪಿ ಕಾಂಗ್ರೆಸ್ ಅಲ್ಲ, JDS ಅಂತ ಅಲ್ಲ. ನಾವು ಇಂಥ ವಿಚಾರಗಳಲ್ಲಿ ನಮ್ಮ ದೇಶ ಅಂತ ನಿಂತ್ಕೋಬೇಕು. ನಮ್ಮ ದೇಶ ಮೊದ್ಲು ದೇಶ, ಆಮೇಲೆ ನಮ್ ನಮ್ ವೈಯಕ್ತಿಕ ರಾಜಕಾರಣನೋ ಮತ್ತೊಂದೋ ಮಗದೊಂದೋ ಆಮೇಲೆ. ಎಸ್, ಮತ್ತೊಂದು ಕಡೆ ಗಮನಿಸ್ತಾ ಇದ್ದೀರಿ ರಾತ್ರಿ ಹೇಗಿತ್ತು ಇಂಟರ್ನ್ಯಾಷನಲ್ ದೀಪಾವಳಿ ಹೆಂಗಿತ್ತು ಅಂತ. ಇದು ಇಲ್ಲಿ ತನಕ ದೀಪಾವಳಿ ಬಂದಾಗ ನಮ್ಮನೆ ಮುಂದೆ ತಾನೇ ನಾವು ಹೂವಿನ ಕುಂಡ ಹಚ್ತಾ ಇದ್ದಿದ್ದು, ಪಟಾಕಿ ಹಚ್ತಾ ಇದ್ದಿದ್ದು, ಆನೆ ಪಟಾಕಿ ಮತ್ತೊಂದು ಪಟಾಕಿ ಎಂತೆಂಥದ್ದು ಹಚ್ತಾ ಆಟ ಆಡ್ತಾ ಇದ್ವಲ್ಲ. ಇದು ರಿಯಲ್ ದೀಪಾವಳಿ, ಇದು ಇಂಟರ್ನ್ಯಾಷನಲ್ ದೀಪಾವಳಿ. ಇದನ್ನ ನಾವು ಇನ್ನೊಂದ್ ರೀತಿ ಹೇಗ್ ಕರ್ಕೋಬಹುದು ಅಂದ್ರೆ, ಇಡೀ ನಮ್ಮ ಆರ್ಮಿ ಇದೆಯಲ್ಲ, ತಾಯಿ ಸ್ಥಾನವನ್ನ ತುಂಬಿದೆ ನಮ್ಗೆ. ನಮ್ಮನ್ನೆಲ್ಲ ನೆಮ್ಮದಿಯಾಗಿ ನಿದ್ರೆ ಮಾಡಕ್ ಬಿಟ್ಟು ತಾಯಿ ಹೋರಾಡಿದಾಳೆ ಅಲ್ಲಿ. ಅಂದ್ರೆ ಇಂಡಿಯಾ, ಭಾರತದ ಸೇನೆ ಹೋರಾಡಿದೆ, ಮಟ್ಟ ಹಾಕಿದೆ ಕಟುಕ್ರನ್ನ, ನಮ್ಮನ್ನ ನೆಮ್ಮದಿಯಾಗಿ ನಿದ್ರೆ ಮಾಡಕ್ ಬಿಟ್ಟಿದ್ದಾರೆ.
ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿರ್ತಕ್ಕಂಥ ಒಂದು ಪ್ರವಾಸಿ ತಾಣದ ಮೇಲೆ ಉಗ್ರರು ನಡೆಸಿದಂತಹ ದಾಳಿಗೆ 29 ಜನ ಭಾರತದ ಅಮಾಯಕ ಪ್ರಜೆಗಳು ಪ್ರಾಣವನ್ನು ತೆತ್ತಿದ್ರು. ಇದಕ್ಕೆ ಪ್ರತ್ಯುತ್ತರವಾಗಿ ಜನ ಕಾಯ್ತಾ ಇದ್ರು, ಯಾವತ್ತು ಭಾರತ ಇದಕ್ಕೆ ತಕ್ಕ ಶಾಸ್ತಿ ಮಾಡುತ್ತೆ ಅಂತೇಳಿ. ಆದರೆ ರಾತ್ರಿ ನಡೆಸಿದಂತಹ 9 ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿ ಸುಮಾರು ಜನ ಅಲ್ಲಿ ಉಗ್ರನ ಧ್ವಂಸ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಈಗ ಲಭ್ಯ ಆಗ್ತಕ್ಕಂಥದ್ದು ಇವಾಗ ಎಲ್ಲ ಕಡೆ ಚರ್ಚೆ ಆಗ್ತಾ ಇದೆ. ಈ ಬಗ್ಗೆ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಕ್ಕಂಥ ಒಂದಷ್ಟು ಜನ ಮಾಜಿ ಸೈನಿಕರು ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್, ಈಗ ಭಾರತ ಪ್ರವಾಸಿ ತಾಣ ಆಗಿದ್ದ ಕಾಶ್ಮೀರದಲ್ಲಿ ಪಹಲ್ಗಾಮ್ನಲ್ಲಿ ದಾಳಿ ಮಾಡಿ ಭಾರತದ ಅಮಾಯಕ ಪ್ರಜೆಗಳ ಮೇಲೆ ದಾಳಿ ಮಾಡಿ 29 ಜನ ಸೈನಿಕರನ್ನ ಪ್ರಜೆಗಳನ್ನ ಸಾಯಿಸಿದ್ರು. ಇದಕ್ಕೆ ಪ್ರತ್ಯುತ್ತರವಾಗಿ ಜನ ಕಾಯ್ತಾ ಇದ್ರು, ಯಾವತ್ತು ಇದಕ್ಕೆ ಭಾರತ ಪ್ರತ್ಯುತ್ತರ ಕೊಡ್ತದೆ, ತಕ್ಕ ಶಾಸ್ತಿಯನ್ನ ಮಾಡುತ್ತೆ ಅಂತೇಳಿ ಜನ ಕೂಡ ಕಾಯ್ತಾ ಇದ್ರು. ಅದಕ್ಕೆ ಇವತ್ತು ಉತ್ತರವಾಗಿ ಇವತ್ತು ಭಾರತದ ಸೈನ್ಯ ಉತ್ತರವನ್ನು ಕೊಟ್ಟಿದೆ. ಏನು 9 ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿ ಧ್ವಂಸ ಮಾಡಿರ್ತಕ್ಕಂಥದ್ದು. ಈಗ ಅದು ಎಲ್ಲ ಒಂದ್ ಕಡೆ ಎಲ್ಲಾ ದೇಶದ ಪ್ರಜೆಗಳಿಗೆ ಒಂದು ಇವತ್ತು ದೀಪಾವಳಿ ಹಬ್ಬನ ಅಂತ ಹೇಳ್ಬೋದು. ಈ ಬಗ್ಗೆ ಒಬ್ಬ ಮಾಜಿ ಸೈನಿಕರಾಗಿ ತಾವೇನು ಹೇಳ್ತೀರಾ ಸರ್?
ಸರ್, ಇವತ್ತು ನಮ್ಮ ಸೇನೆ ಒಂದು ಅಟ್ಯಾಕ್ ಮಾಡಿ ಉಗ್ರರ ನೆಲೆ ಧ್ವಂಸ ಮಾಡಿದ್ದಾರೆ. ಇದು ನಮಗೆ ಒಂದು ಹೆಮ್ಮೆ ದಿನ. ಇವತ್ತು ಯಾವ ಥರ ನಾವು ಕಾರ್ಗಿಲ್ ವಿಜಯೋತ್ಸವ ಮಾಡ್ತೀವಿ, ಅದು ಇವತ್ತು ಕೂಡ ಅದೇ ಥರ ಒಂದು ವಿಜಯೋತ್ಸವ. ನಮ್ಮ ಸೇನೆ ಮುಂದೆನೂ ಅದೇ ಥರ ಉಗ್ರವಾದಿಗಳಿಗೆ, ನಮ್ಮ ಶತ್ರುಗಳಿಗೆ ಯಾವ ಥರ ಪಾಠ ಕಲಿಸ್ಬೇಕೋ ಕಲಿಸ್ತಾ ಬಂದಿದೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ಥರ ಕ್ರೂರ ಕೆಲಸ ಮಾಡೋ ಅಂಥವ್ರಿಗೆ, ಏನಂತಾರೆ ಅವ್ರಿಗೆ, ದುಷ್ಕರ್ಮಿಗಳಿಗೆ ತಕ್ಕ ಪಾಠ ಕಲಿಸೇ ಕಲಿಸ್ತಾರೆ. ಅದು ಕಟ್ಟಿಟ್ಟ ಬುತ್ತಿ, ಅದರಲ್ಲಿ ಎರಡನೇ ಮಾತಿಲ್ಲ ಸರ್.
ಸರ್, ಈಗ ಭಾರತದಲ್ಲಿ ನೀವು ಕೂಡ ಹಲವಾರು ನೀವು ಕೆಲಸ ಮಾಡ್ತಾ ಸಂದರ್ಭದಲ್ಲಿ ಹಲವಾರು ಯುದ್ಧಗಳು ನಡೆದಿದೆ, ಅದರಲ್ಲೂ ಕೂಡ ತಾವು ಭಾಗವಹಿಸಿರ್ತೀರ. ಈ ರೋಮಾಂಚದ ಕ್ಷಣವನ್ನು ತಾವು ಯಾವ ರೀತಿ ಅನುಭವಿಸಿದ್ರಿ ಸರ್?
ಸರ್, ಇದು ತುಂಬಾ ಸಂತೋಷ. ಯಾಕಂದ್ರೆ ಕಾರ್ಗಿಲ್ ಟೈಮ್ದಲ್ಲಿ ನಾನು ಪುಂಚ್ ಸೆಕ್ಟ್ರಲ್ಲಿದ್ದೆ. ಆ ಟೈಮಲ್ಲಿ ಯಾವ ಥರ ನಮ್ಮ ಕೆಲಸಗಳಿರ್ತವೆ, ಯಾವ ಥರ ನಾವು ಹೋರಾಟ ಮಾಡ್ತೀವಿ, ಯಾವ ಥರ ನಾವು ಅಲ್ಲಿ ತಕ್ಕ ಉತ್ತರ ಕೊಡ್ತೀವಿ ಅನ್ನೋದು ನಾವು ಕಣ್ಣಾರೆ ನೋಡಿದ್ವಿ, ಮಾಡಿದ್ದೀವಿ. ಆದರೆ ಇಲ್ಲಿ ಕೂತ್ಕೊಂಡು ಮಾತಾಡ್ತಾರಲ್ಲ, ನಾಲ್ಕು ಮರ ದೆಬ್ಬಿಟ್ಟು ಶೋ ಮಾಡ್ತಾರೆ ಅಂತ, ಅಂಥವ್ರಿಗೆ ನಾನು ನಿಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಬರಕ್ ಹೇಳಿ ಅವ್ರಿಗೆ, ಒಂದು ದಿವಸ ಅಂಬೂಸಲ್ಲಿ ಕೂತ್ಕೊಳ್ಳೋಕೆ ಹೇಳಿ, ಒಂದ್ ದಿವಸ OP ಮಾಡಿ ಕೆಲಸ ಮಾಡಕ್ ಹೇಳಿ, ಒಂದು ದಿವಸ ನೈಟ್ ಪೆಟ್ರೋಲಿಂಗ್ ಮಾಡ್ತೀವಲ್ಲ ನಾವು ಬಾರ್ಡ್ರಲ್ಲಿ, ಇವಾಗ ಆ ಬಾರ್ಡ್ರಲ್ಲಿ ಪೆಟ್ರೋಲಿಂಗ್ ಮಾಡಕ್ ಬರಕ್ ಹೇಳಿ, ನಾನು ಕರ್ಕೊಂಡು ಹೋಗ್ತೀನಿ. ನಮ್ಮ CO ಜೊತೆ ಮಾತಾಡಿ ನಾನು ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಒಂದು ದಿವಸ ಬರಕ್ ಹೇಳಿ ಅವ್ರಿಗೆ, ಅವ್ರ ಯೋಗ್ಯತೆಗೆ ಒಂದು ದಿವಸ ಅಂಬೂಸಲ್ಲಿ ಕೂತ್ಕೊಂಡ್ಬಿಟ್ಟು ಬಂದ್ಬಿಡ್ಲಿ, ಆಮೇಲೆ ನಿಮ್ಮ ಮೀಡಿಯಾ ಮುಂದೆ ಏನ್ ಬೇಕೋ ಅವರು ಮಾತಾಡ್ಲಿ.
ಓಕೆ ಸರ್, ಇನ್ನೊಬ್ರು ಸರ್, ಈಗ ಮತ್ತೊಬ್ಬರು ಏನಂದ್ರೆ ಮತ್ತೊಂದು ವಿಚಾರ ಅಂದ್ರೆ Pakistan ಕುತಂತ್ರಿ Pakistan ಇಷ್ಟಕ್ಕೆ ಸುಮ್ಮನೆ ಆಗಿರುತ್ತಾ, ಅಥವಾ ಈಗ ಭಾರತದ ಮೇಲೆ ಇನ್ನೂ ಸೇಡನ್ನ ತೀರ್ಸ್ಕೊಳ್ತಕ್ಕಂಥ ವಿಚಾರದಲ್ಲಿ ಮತ್ತೆ ದಾಳಿ ಮಾಡಿದಾಗ ಭಾರತದ ಸೈನ್ಯ ಯಾವ ರೀತಿ ಸಜ್ಜಾಗಿರ್ಬೇಕು ಅಂತ ಹೇಳ್ತೀರಿ?
ಸರ್, ಭಾರತದ ಸೈನ್ಯ ಯಾವಾಗಲೂ ಯುದ್ಧಕ್ಕೆ ಹಿಂದೆ ಸರಿಯಲ್ಲ. ಭಾರತದ ಸೈನ್ಯ ಯಾವಾಗಲೂ ಸನ್ನದ್ಧವಾಗಿ ಇರುತ್ತೆ. ಭಾರತದ ಸೈನ್ಯಕ್ಕೆ ಅವರದೇ ಆದ ಒಂದು ಎಲ್ಲ ತಯಾರಿ ಇರುತ್ತೆ. ಭಾರತದ ಸೈನ್ಯ ಆವತ್ತು ಅವ್ರಿಗೇನು ತಿಂಗಳು ಬೇಕಾಗಿಲ್ಲ. ಭಾರತದ ಸೈನ್ಯಕ್ಕೆ ಒಂದು ಅರ್ಧ ಗಂಟೆ ಸಮಯ ಕೊಟ್ಟರೆ ಸಾಕು, ಎಲ್ಲಿಗೆ ಬೇಕಾದರೂ ತಲುಪ್ತೀವಿ. ಅವ್ರದ್ದೇ ಶೈಲಿಯಲ್ಲಿ ಎಲ್ಲ ಟ್ರೈನಿಂಗ್ ಇರುತ್ತೆ. ನಮಗೆಲ್ಲ ಒಂದು ವರ್ಷ ಟ್ರೈನಿಂಗ್ ಇರುತ್ತೆ. ಆಮೇಲೆ ವರ್ಷದ ಪೂರಿ ನಮ್ದು ಅದೇ ಕೆಲಸ ಸರ್.
ये नुकसान, ये 9 नंबर।
ये मस्जिद तैबा मरकज़ उमर कुरा के अंदर ये नुकसान है।
ಓಕೆ, Operation Sindoor ಇಡೀ ದೇಶ ಹಾಡಿ ಹೊಗಳ್ತಾ ಇದೆ, ಶಬ್ಬಾಷ್ ಅಂತ ಇದೆ ಸೇನೆಗೆ. ಮಗದೊಂದು ಕಡೆ ಮುಂದಕ್ಕೆ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದೆ. ಪೆಟ್ಟನ್ನ ತಿಂದಿರುವ ಅಥವಾ ಪ್ರತೀಕಾರವನ್ನ ತೀರಿಸ್ಕೊಂಡಿದೆ ಇಂಡಿಯಾ. ಬಟ್ ಇದಕ್ಕೆ ಅಗೇನ್ ಪ್ರತೀಕಾರ ಹೇಗಿರುತ್ತೆ ಅನ್ನುವಂಥದ್ದು, Pakistan ಏನ್ ಮಾಡಬಹುದು ಅನ್ನುವಂತಹ ಕುತೂಹಲ ಅಂತೂ ಇದೆ. ತೀರಾ ಲೈಟಾಗಿ ತಗೊಳಕ್ಕಾಗಲ್ಲ, ತುಂಬಾ ಲೈಟಾಗಿ ತಗೊಳಕ್ಕಾಗಲ್ಲ. ಹೌದು, ನಮ್ಮ ಹತ್ರ ಶಸ್ತ್ರಾಸ್ತ್ರಗಳನ್ನ ಕಂಪೇರ್ ಮಾಡಿದ್ರೆ ಅವ್ರು ನಮಗೆ ಏನೇನೂ ಅಲ್ಲ, ಹಾಗಂತ ಸುಮ್ನೆ ಕೂರೋ ಹಾಗಿಲ್ಲ. ಅವರ ಕಿತಾಪತಿಗಳು ಹೇಗಿರುತ್ತೆ, ಅವ್ರು ಝೀರೋ ಇರ್ಬೋದು ಶಸ್ತ್ರಾಸ್ತ್ರಗಳಲ್ಲಿ, ಬಟ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರುವಂತಹ ದೇಶಗಳು ಹೇಗಿದ್ದಾವೆ, ಅವು ಯಾವ ರೀತಿಯ ಕುಮ್ಮಕ್ಕನ್ನ ಕೊಡುತ್ತವೆ, ಯಾವ ರೀತಿಯ ಬೆಂಬಲವನ್ನ ಕೊಡುತ್ತವೆ, ಯಾವ ರೀತಿಯ ಐಡಿಯಾವನ್ನ ಕೊಟ್ಟು ನಮ್ಮನ್ನ ಟ್ರಿಗರ್ ಮಾಡ್ಬೇಕು ಅಂತ ಹೇಳ್ಕೊಡುತ್ತವೆ, ಇವೆಲ್ಲವನ್ನ ಗಮನಿಸಬೇಕು ನಾವು. Operation Sindoor ಮೂರು ಪಡೆಗಳು ಭಾಗಿಯಾಗಿ ಬಹಳ ಅದ್ಭುತವಾಗಿ ಈ ಒಂದು ಕೆಲಸವನ್ನ ಮಾಡಿ ಮುಗಿಸಿದ್ದಾರೆ.